ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಭಗವದ್ಗೀತಾ ಅಭಿಯಾನದ ಸಮರ್ಪಣಾ ಸಮಾವೇಶವು ಶನಿವಾರ ವಿಜಯಪುರದಲ್ಲಿ ಅದ್ದೂರಿಯಾಗಿ ನಡೆಯಿತು. ಪರಮಪೂಜ್ಯ ಸ್ವರ್ಣವಲ್ಲಿ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಹಾಗೂ ವಿವಿಧ ಮಠಾಧೀಶರ ಸಾನ್ನಿಧ್ಯದಲ್ಲಿ ಮತ್ತು ಗಣ್ಯರ ಉಪಸ್ಥಿತಿಯಲ್ಲಿ ನಡೆದ ಈ ಸಮಾವೇಶದಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಜನರು ಪಾಲ್ಗೊಂಡಿದ್ದರು.
ಶ್ರೀಗಳಿಂದ ಗೋಪೂಜೆ ಕಾರ್ಯಕ್ರಮ ನಡೀತಾ ಇದೆ. ಗೋಮಾತೆಗೆ ಪೂಜಾ ಕಾರ್ಯಕ್ರಮ. ಎಲ್ಲರೂ ಜೋರಾಗಿ ವಿಶ್ವಮಾತಾ ವಿಶ್ವಮಾತಾ.
प्रभरौ व्ययः। आरोग्यं देहि पुत्रांश्च सर्व।
ಹಾಗಲ್ಲ, ಸಮರ್ಪಣೆ ಅಂದ್ರೆ ಏನು?
ಯತ್ ಕರೋಷಿ ಯದಶ್ನಾಸಿ ಯಜ್ಜುಹೋಷಿ ದದಾಸಿ ಯತ್ ಯತ್ ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ ಅಂತ ಈ ಅಧ್ಯಾಯದಲ್ಲಿ ಬರ್ತದೆ. ನೀನೇನು ಮಾಡ್ತಿ, ನೀನೇನು ತಿಂತಿ, ನೀನೇನು ಯಜ್ಞ ಮಾಡ್ತಿ, ಏನು ತಪಸ್ಸು ಮಾಡ್ತಿ, ಅಥವಾ ನೀನೇನು ಮಾಡ್ತಿ, ಎಲ್ಲವನ್ನು ಭಗವಂತನಿಗೆ ಅರ್ಪಣೆ ಮಾಡು ಅಂತ. ಹೀಗೆ ಅರ್ಪಣೆ ಮಾಡಿ ಮಾಡುವುದರಿಂದ ಮನಸ್ಸು ಇನ್ನಷ್ಟು ಆನಂದಕ್ಕೆ ಒಳಗಾಗ್ತದೆ. ಮನಸ್ಸಿಗೆ ಕ್ರಮೇಣ ಜ್ಞಾನ ಮಾರ್ಗ ತೆರೆದುಕೊಳ್ತದೆ. ಹಾಗಾಗಿ ಅರ್ಪಣೆ ಮಾಡುವುದಿದೆಯಲ್ಲ, ಬಹಳ ಮುಖ್ಯ ಭಗವದ್ಗೀತೆಯಲ್ಲಿ. ಅದು ಅವನ ಮಾತಿನಲ್ಲೇ ಬಂದಿದೆ. ಹಾಗಾಗಿ ನಾವೇನು ಈಗ ಒಂದೂವರೆ ತಿಂಗಳುಗಳ ಕಾಲ ಶ್ಲೋಕ ಕಲ್ತಿದ್ದೀವಿ, ಕಲಿಸಿದ್ದೀವಿ, ಅಥವಾ ಏನೇನು ಕೆಲಸ ಮಾಡಿದ್ದೀವಿ, ಎಲ್ಲ ಕೆಲಸಗಳನ್ನು ಕೂಡ ಭಗವಂತನ ಪಾದಾರವಿಂದಗಳಿಗೆ ಅರ್ಪಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಅಂತ ಒಂದು ಚಿಂತನೆಯೊಂದಿಗೆ ಕಾರ್ಯಕ್ರಮ ಆಯೋಜನೆ ಆಗಿದೆ. ಉಪಯೋಗಿಸ್ತಾನೆ. ಸಾಧನೆ ಮಾಡೋ ಮಧ್ಯದಲ್ಲಿ ಕೂಡ ಅದರಿಂದ ಏನು ಫಲ ಬರುತ್ತೆ ನಿರೀಕ್ಷೆ ಮಾಡ್ತಾ ಇರೋದಿಲ್ಲ. ಆದರೂ ಸಹ ಎಷ್ಟೋ ಸಲ ಪ್ರೋತ್ಸಾಹ ಕೊಡೋದಕ್ಕೋಸ್ಕರ ನೀನು ಗೆಲ್ತೀಯೇ, ಪ್ರಯತ್ನ ಮಾಡು ಅಂತ ಹೇಳಬೇಕಾಗತ್ತೆ. ಆದರೆ ಅದು ಯಾರಿಗೆ ಹೇಳಬೇಕಾಗತ್ತಂತಂದರೆ ರಾಜಸ ಸಾಧಕನಿಗೆ. ಭಗವದ್ಗೀತೆಯಲ್ಲಿ ಕೂಡ ಇಂಥದೇ ಒಂದು ಮಾತು ಬರ್ತದೆ. ಭಗವಂತ ಹೇಳ್ತಾನೆ ಅರ್ಜುನಿಗೆ, ಯುದ್ಧಸ್ವ ಜಯತಾಸಿ ರಣೇ ಸಪತ್ನಾನ್, ನೀನು ಗೆಲ್ತೀಯೇ ಅದರಿಂದ ಯುದ್ಧ ಮಾಡು ಅಂತ ಹೇಳಿ ಹೀಗೆ ಹುರಿದುಂಬಿಸ್ಬೇಕಾಗ್ತದೆ. ಆದರೆ ಅವನ ಇನ್ನೊಂದು ಕಡೆ ಹೇಳ್ತಾನೆ, ಸುಖ ದುಃಖೇ ಸಮೇ ಕೃತ್ವ ಲಾಭ ಲಾಭೋ ಜಯ ಜಯೋ ತಥೋ ಯುದ್ಧಾಯ ಯುಜ್ಯಸ್ವ. ಅಂದರೆ ಜಯ ಪರಾಜಯಗಳನ್ನು ಸಮಾನವಾಗಿ ಸ್ವೀಕರಿಸು ಅಂತ ಹೇಳ್ತಾನೆ ಇನ್ನೊಂದು ಕಡೆ. ಅದು ಸಾತ್ವಿಕವಾದ ಹೋರಾಟಗಾರನ ಲಕ್ಷಣ. ಹೆಚ್ಚಿನ ಜನರು ರಾಜಸ್ಥರೇ ಇರೋದರಿಂದ ಹಾಗೆ ಹೇಳ್ತಾರೆ ಕೆಲವು ಕಡೆ. ಆದರೆ ಭಗವದ್ಗೀತೆ ನಿಜವಾದ ತಾತ್ಪರ್ಯ ಇರೋದು ಸಾತ್ವಿಕವಾದ ಸಾಧನೆಯ ಮೇಲೆ. ಇದೇ ಶ್ರೇಷ್ಠವಾದ ಸಾಧಕತ್ವ, ಅದು ಆತನಲ್ಲಿ ಕಂಡು ಬರ್ತದೆ. ಇದು ನಮ್ಮ ಎಲ್ಲ ಮಕ್ಕಳಿಗೆ, ಯುವಕ ಯುವತಿಯರಿಗೆ ಒಂದು ಶ್ರೇಷ್ಠವಾದ ಆದರ್ಶ. ಯೌವನದಲ್ಲಿಯೇ ಸಾಧನೆಗೆ ಅವಕಾಶ ಮಾಡ್ಕೊಳ್ಬೇಕು ಅಂತ ಇದ್ದರೆ ಆ ನಮ್ಮೊಳಗಿನ ಅಂತಃಸತ್ವ ಮೇಲಕ್ಕೆ ಬರ್ತದೆ. ಹಾಗಾಗಿ ಈ ಭಗವದ್ಗೀತೆ ಪಠನ ಇನ್ನು ಮೇಲಿಂದ ಇಲ್ಲಿ ನಿರಂತರವಾಗಿ ನಡೀತಾ ಇರಬೇಕು. ಅದರಿಂದ ಆ ಅಂತಃಸತ್ವ ಎಂಬ ಅಂತರ್ಜಲ ಮೇಲೆ ಬಂದು ಈ ಜಿಲ್ಲೆಗಳು ಕೂಡ ಸಮೃದ್ಧವಾಗ್ತವೆ.
ಗೀತಾಮೃತದುಹೇ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ वन्दे जगद्गुरुं। मूकं करोति वाचालं पङ्गुं लङ्घयते गिरिं यत्कृपातमहं वन्दे परमानन्दमाधवं परमानन्दमाधवं परमानन्दमाधवम्। अथ राजविद्या राजगुह्याम्यनसूयवे ज्ञानविज्ञानसहितं यज्ञात्वा मोक्ष्यसे शुभात्। राजविद्या राजगुह्यं पवित्रमिदमुत्तमं प्रत्यक्षावगमं धर्म्यं सुसुखं कर्तुमव्ययम्। अश्रद्धधानाः पुरुषाः धर्मस्यास्य परं तप अप्राप्य मां निवर्तन्ते मृत्युसंसारव। सर्वाणि भूतानि मत्स्थानि।
ಮಕ್ಕಳನ್ನ ಒಂದು ಕಡೆ ಕೂಡಿಸಿ ಭಗವದ್ಗೀತೆಯ ಒಂಬತ್ತನೇ ಅಧ್ಯಾಯವನ್ನು ಹೇಳುವಂತ ಕಾರ್ಯ ಮಾಡಿದ್ದು ನಮ್ಮ ಸ್ವರ್ಣವಲ್ಲಿ ಪೂಜ್ಯರಿಗೆ ನಾನು ಅತ್ಯಂತ ಭಕ್ತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಪರಮಾನಂದನರ್ತನ ಗಣಪತಿಂ ಭಾವಯೇ. ಪರಮಾನಂದ ನರ್ತನ ಗಣಪತಿಂ ಭಾವಯೇ. ಚಿದಾಕಾರ ಮೂಲಾಧಾರ ಓಂಕಾರ ಗಜವದನಂ ಪರಮಂ ಪರಮಾನಂದನರ್ತನ ಗಣಪತಿಂ ಭಾವಯೇ. ಚಿದಾಕಾರ.
ಜಿ ಎನ್ ಭಟ್ ತಟ್ಟಿಗದ್ದೆ, ಈ Yellapur digital news, Yellapur. Shri Siddhivinayak traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ.